ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ 1ರಿಂದ ಕೋಲಾರ ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕಂತ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಈಗಾಗಲೇ ಸುಮಾರು ಒಂದು 10-15 ದಿನಗಳ ಕಾಲದಿಂದಲೂ ಸಹ ಎಚ್ಚರಿಕೆಯನ್ನು ನೀಡ್ತಿದ್ದಾರೆ. ಇದು ಬರೀ ಪೊಲೀಸ್ ಇಲಾಖೆಗೋಸ್ಕರ ಅಂತ ಅಲ್ಲದೆ ನಮ್ಮ ಜೀವನಗಳನ್ನು ಕಾಪಾಡಿಕೊಳ್ಳಲು ಸಹ ನಾವು ಹೆಲ್ಮೆಟ್ ಅನ್ನು ಬಳಸಬೇಕಾಗತ್ತೆ. ವಾಹನ ಸವಾರರು ದಯವಿಟ್ಟು ಹೆಲ್ಮೆಟ್ ಅನ್ನು ಬಳಸಿ ನಮ್ಮ ಜೀವನವನ್ನ ಉಳಿಸ್ಕೊಳ್ಳೋಣ. ನಮ್ಮ ಕುಟುಂಬಕ್ಕಾಗಿ, ನಮ್ಮನ್ನು ನಂಬಿಕೊಂಡಿರೋರಕ್ಕಾಗಿ ನಾವು ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಬಳಸೋಣ. ಹೆದ್ದಾರಿಯಲ್ಲಿ ಹೋಗುವಾಗ ನಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳಲು ಸುಮಾರು ಇತ್ತೀಚಿನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೆದಂಥ ಅಪಘಾತಗಳಲ್ಲಿ ಸುಮಾರು ಒಂದು 100-150 ಜನವರೆಗೂ ಹೆಲ್ಮೆಟ್ ಇಲ್ಲದೆ ಜೀವನಗಳನ್ನ ಕಳ್ಕೊಂಡಿದ್ದಾರೆ ಅಪಘಾತಗಳಲ್ಲಿ. ಆ ರೀತಿ ನಾವು ಆಗೋದು ಬೇಡ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸಿ. ಇದರಿಂದ ಹೆಲ್ಮೆಟ್ ಧರಿಸದೆ ಪೊಲೀಸ್ ಇಲಾಖೆಗೆ ರೆಕಮೆಂಡೇಶನ್ ರಾಜಕೀಯವಾಗಿ ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಲೀಡರ್ಸ್ ರೆಕಮೆಂಡೇಶನ್ ಮಾಡಿ ನಾವು ಬಿಡಿಸ್ಬೋದು. ಆದ್ರೆ ಸಹ ನಿಮ್ಮ ಜೀವನಗಳನ್ನ ನಾವು ಹೆದ್ದಾರಿಯಲ್ಲಿ ಬಂದು ಕಾಪಾಡೋಕ್ಕಾಗಲ್ಲ. ದಯವಿಟ್ಟು ಇದು ನಮ್ಮ ಜೀವನಕ್ಕಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ನಂಬಿದವರಿಗಾಗಿ ಅಂತೇಳಿ ದಯವಿಟ್ಟು ಹೆಲ್ಮೆಟ್ ಅನ್ನು ಬಳಸಿ ನಮ್ಮ ಜೀವನವನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.